ಮರೆಯಾದ ಅಂದಿನ ನಾಗರ ಪಂಚಮಿ ಹಬ್ಬ ಜೋಕಾಲಿ ತೂಗಿಲ್ಲ, ಎಳ್ಳುಂಡೆ ಸವಿಯಿಲ್ಲ. ಹಬ್ಬ ಉತ್ಸವ ಅಂದರೆ ಅಂದಿನ ಕಾಲದಲ್ಲಿ ಎಲ್ಲೆಂದರಲ್ಲಿ ಜಗಮಗಿಸುವ ದೀಪಗಳ ಮಧ್ಯೆ ನವಿಲು ಗರಿಯಂತಿರುವ ತೋರಣ, ಮನೆ ಅಂಗಳದಲ್ಲಿ ರಂಗು ರಂಗಿನ ರಂಗೋಲೆ, ಊರಲ್ಲಿ ಗಂಡೈಕಳು ಬಿಳಿ ಬಟ್ಟೆ ತೊಟ್ಟು ತರ್ಲೆ ಮಾಡುತ್ತಿದ್ದರೆ, ಇತ್ತ ಯುವತಿಯರು ಮಾರುದ್ದ ಜಡೆ ಬಿಟ್ಟು ಲಂಗ ದಾವಣಿ ತೊಟ್ಟು ಮಕ್ಕಳೊಂದಿಗೆ ಆಡುವ ತುಂಟಾಟ, ಅಮ್ಮ ಅಜ್ಜಂದಿರ ಕೈಯಿಂದ ತಯಾರಾಗುವ ಸಿಹಿ ಸಿಹಿ ತಿಂಡಿಗಳು, ಇಡೀ ಸ್ವರ್ಗವೇ ನಾಚುವ ಹಾಗಿರುವ ಸಂಭ್ರಮ. ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಎಲೆಮರೆಕಾಯಂತೆ ಅಲ್ಲಲ್ಲಿ ಮರೆಮಾಚುತ್ತಿದೆ. ಮೊಬೈಲ್ ಯುಗದಲ್ಲಿ ಯುವ ಜನತೆ ನಮ್ಮ ದೇಶದ ಸಾಂಪ್ರದಾಯಿಕ ಆಚರಣೆಗಳಿಂದ ದೂರ ಉಳಿಯುವ ಆತಂಕ ಕಾಡುತ್ತಲೇ ಇದೆ. ನಮ್ಮ ಹಿರಿಯರ ಕಾಲದಿಂದಲೂ ಆಚರಣೆಯಲ್ಲಿರುವ ಹಬ್ಬ ಉತ್ಸವಗಳು ಇವತ್ತಿನ ಯುವ ಪೀಳಿಗೆಗೆ ಮನವರಿಕೆ ಮಾಡುವುದು ಅಷ್ಟು ಪ್ರಮುಖ ಪಾತ್ರ ವಹಿಸುತ್ತದೆ. ನಾಗರ ಪಂಚಮಿ ಎಂದರೆ ಊರೆಲ್ಲ ತುಂಬಾ ಹಬ್ಬದ ವಾತಾವರಣ. ಇತ್ತ ತಿಂಗಳಿರುವ ಹಾಗೆ ಹೆಣ್ಣು ಮಕ್ಕಳಿಗೆ ತವರಿಗೆ ಹೋಗುವ ಮಹದಾಸೆ. ಅಣ್ಣ ತಂಗಿಯನ್ನು ಕರೆದುಕೊಂಡು ಬಂದು ಹೊಸ ಬಟ್ಟೆ ತಂದು ಸಿಹಿ ತಿಂಡಿ ಮಾಡಿ ತಾಯಿಯ ತವರಿನ ಒಲುವಿಗೆ ತವರಿಗೆ ಹಾರೈಸುವ ಮುತ್ತೈದೆರು. ಊರಲ್ಲಿ ವಾರಗಿತ್ತಿಯರೊಡನೆ ಕೂಡಿ ಆಡುವ ಜೋಕಾಲಿ ಇವತ್ತು ಕಣ್ಮರೆಯಾಗಿದೆ. ಇವತ್ತಿನ ಮಕ್ಕಳಿಗೆ ಎಳ್ಳುಂಡೆ, ರವೆ ಉಂಡೆ ಅಂತ ಸಿಹಿ ಖಾದ್ಯಗಳ ಘಮ ಗೊತ್ತಿಲ್ಲ. ನಗರ ಪ್ರದೇಶದಲ್ಲಿ ಮಾಯವಾದ ಹಬ್ಬ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಳಿದು ಉಳಿದು ಅಲ್ಪ ಮಟ್ಟಿಗಾದರೂ ನೋಡಬಹುದು. ಪಾಲಕರು ಮಕ್ಕಳಿಗೆ ಶಿಕ್ಷಣ, ಕ್ರೀಡೆ, ವೈಜ್ಞಾನಿಕತೆ ಜೊತೆಗೆ ಸಾಂಪ್ರದಾಯಿಕ ಆಚಾರ ವಿಚಾರ, ಹಬ್ಬ ಉತ್ಸವಗಳ ಬಗ್ಗೆ ಅರಿವು ಮೂಡಿಸುವುದು ಅಗತ್ಯ.
ಪಂಚಮಿ.
ಏನ್ರಿ, ಮೊದಲು ಎಲ್ಲಾರು ಕೂಡ್ತಿದ್ದೀವ್ರಿ. ಮಂಗಳವಾರಕ್ಕ ಅದು ಗುಳ್ಳವ ಅದು ಆಡ್ಲಕ್ ಹೋಗ್ತಿದೀವ್ರಿ ಗುಳ್ಳವನ್ ಮನ್ ತಗೊಂಡ. ಆಮ್ಯಾಲ ಎಲ್ಲಾ ಹರ್ ಥರ ಅಡಿಗೆ ಮಾಡ್ತಿದ್ದೀವ್ರಿ. ಎಲ್ಲ ಒಕ್ಕಟ್ಟಾಗಿ ಆಟ ಆಡಿ ಊಟ ಅದು ಮಾಡ್ತಿದ್ದೀವ್ರಿ. ಈಗೇನು ಉಳ್ದಿಲ್ರಿ ಅದು.
ತಕೊಂಡ್ ಬಾಕಾಗತ್ ನೈತ್ಯಾ.
ಮಾಡ್ತಿದ್ರಿ. ಎಲ್ಲಾರು ಒಕ್ಕಟ್ಟಾಗಿ ಎಲ್ಲಾ ಅಡಿಗೆ ಅದು ಮಾಡ್ಕೊಂಡ ಗುಳ್ಳವ್ ಹೋಗಿ ಗುಳ್ಳವ ಆಟ ಆಡಿ ಆಮೇಲೆ ಎಲ್ಲಾರು ಊಟ ಮಾಡ್ತಿದ್ದರ್ರಿ ಎಲ್ಲಾರು ಕೂಡಿ. ಆಮೇಲೆ ಪಂಚಮಿಗೆ ಎಲ್ಲಾ ತರ ಉಂಡಿ ಮಾಡೋದು, ಆಮೇಲೆ ಎಲ್ಲಾ ತರ ಯಾವ ಇಲ್ರಿ, ಬರೀ ಹೋಳ್ಗಿ ಮಾಡೋದು, ತಿನ್ನೋದು, ಮನ್ಯಾಗ ಕುಂದ್ರೋದು. ಜೋಕಾಲಿ.
ಗುಳವ್ನ ಆಡಕ್ಕೆ ಹೋಯ್ತಂದ್ರ ಹುಡುಗರು ಚಂದಂಗೆ ಆಟ ಆಡಿ ಊಟ ಮಾಡಿ ಆಯ್ತು ಮನೆಗೆ ಬಂದು ಗುಳವನ ಆಚರಣೆ ಮಾಡ್ತಿದ್ರು. ಈಗ ಅನ್ಕಂತ್ರು ಗುಳವನ ಆಚರಣೆ ಅನ್ಕ ಬಂದಾಗೈತ್ರಿ. ಈಗ ಗುಳವನ ಆಚರಣೆ ಬಿಟ್ರಿ ಈಗ ಮೊಬೈಲ, ಟಿವಿ ಇದನ್ನ ನೋಡ್ತಾರೆ ರೀ. ಮನ್ಯಾಗಂತರೂ ಏನು ಐತಿ ಅದನ್ನ ತಿನ್ನೋದು, ಮನ್ಕೊಳ್ಳೋದು ಅಷ್ಟದಾಗ್ರಿ.
ಜೋಕಾಲಿ ಅವರು ಹೆಣ್ಮಕ್ಳೆಲ್ಲ ಕೂಡುದು.
ಈಗೇನು ಜೋಕಾಲಿನೂ ಇಲ್ರಿ, ಏನೂ ಇಲ್ರಿ. ಬರೀ ಈಗ ಬರೇ ಮಂದಿ ಹೆಂಗ್ಸ್ ಹೆಣ್ಮಕ್ಳು ಆಯ್ತು, ನಾಲ್ಕು ಮಂದಿ ಇಷ್ಟ ಆಡ್ತೀವ್ರಿ, ಆಯ್ತು ರೀ, ಇಷ್ಟು ಗುಳವನ ಆಟ ಐತ್ರಿ, ಗುಳವನ ಆಯ್ತು. ಈಗಿನ ನಮ್ಗೆ ಇಷ್ಟ ಆಗೈತ್ರಿ, ಇನ್ನು ಮುಂದಿನ ಪೀಳಿಗೆ ಏನು ಬರ್ತೈತಿ ಅನ್ನೋದು ಏನು ಗೊತ್ತಾಗಲ್ರಿ.
ನೋಡ್ಬೇಕು ಇನ್ ಮುಂದ್
ಮುಂದೆ ಬರ್ತೈತೆ ಇದು ಅಟ್ ಮುಗ್ತೈತ್ರಿ, ಅದು ಗೊತ್ತಿಲ್ರಿ.
ಸವಿತಾ ಲಕ್ಷ್ಮಣ್ ಬನ್ಸೋಡೆ.